ಹಾಗೆಯೇ ಆರಾಧ್ಯ ದೇವರಾದಂಥ ಶ್ರೀ ಶರಣಬಸವೇಶ್ವರ ಗದ್ದಿಗೆ ಹಣೆಮಣಿದು, ಹಾಗೆಯೇ ಗೂಳಿ ಬಸವೇಶ್ವರ ಗದ್ದಿಗೆ ಹಣೆಮಣಿದು, ಈ ವೇದಿಕೆ ಮೇಲಿಂತ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಂಡಂಥ ಶ್ರೀಗಳಿಗೆ ಪಾದಕ್ಕೆ ಹಣೆಮಣಿದು, ವೇದಿಕೆ ಮೇಲಿಂತ ಎಲ್ಲ ಗಣ್ಯಮಾನ್ಯರೇ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರೇ ಮತ್ತು ಈ ನಾಟಕ ಈ ವಿಜೃಂಭಣೆಯಿಂದ ಆಗಬೇಕಾದ್ರೆ ನೀವೆಲ್ಲರೂ ಬಂದು ಪ್ರೋತ್ಸಾಹ ಕೊಡಂತ ನೀವು ಎಲ್ಲ ಕಲಾ ಪ್ರೇಕ್ಷಕರೇ, ಇವತ್ತು ಮಾರುತೇಶ್ವರ ಕಟ್ಟಡ ನಿರ್ಮಾಣಕ್ಕೋಸ್ಕರ ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಆಡಿಸ್ಬೇಕಂತ ಮೊನ್ನೆ ಹಿಂದಿನ ಪ್ರಯೋಗ ಆಡ್ಬೇಕಾದ್ರೆ ಅದು ದೊಡ್ಡ ಮಟ್ಟದಲ್ಲಿ ನಮ್ಗೆ ಒಂದು ಶೋಭೆ ತಂತು. ಅದೇ ರೀತಿ ಮುಂದೆ ಅದೇ ರೀತಿ ಆಗೋ ತನಕ ನಾವು ಒಂದು ಕಿವುಡ ಮಾಡಿದ ಕಿತಾಪತಿ ಅದು ಒಂದು ಮೊನ್ನೆ ನಾಟಕ ಆಡಿಸಿದ್ವಿ. ಇವತ್ತು ಮತ್ತೆ ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಆಡಿಸ್ತೀವಿ. ಇದು ಯಾಕಂದರೆ ತಮ್ಮ ಸಹಕಾರ ಇರೋದ್ರಿಂದ ಇದು ಹೆಚ್ಚಿನ ರೀತಿಯಲ್ಲಿ ತಾವು ಬರ್ತಂತ ನಾವು ಅಂದ್ಕೊಂಡು ಅದಕ್ಕೆ ದೇಣಿಗೆ ಬಂದಿದ್ದು ಎಷ್ಟೋ ಬಂದ್ರೂ 1 ರೂಪಾಯಿ ಬಂದರೂ ಆ ಕಟ್ಟಡಕ್ಕೆ ಆಗತ್ತನ್ನಕ್ಕೋಸ್ಕರ ನಾ ಈ ನಾಟಕ ಆಡಿಸಿದ್ವಿ. ಈ ನಾಟಕ ಆಡಿಸ್ಬೇಕಾದ್ರೆ ನಮಗೊಂದು ಹೇಮರೆಡ್ಡಿ ಮಲ್ಲಮ್ಮ ನಾಟಕಲಿದ್ದ ಆಡಿಸ್ಬೇಕಾದ್ರೆ ಯಾವಾಗಲೂ ನಮ್ಮೂರಿನ ಇತಿಹಾಸ ನೋಡಿದ್ದೆ ಅಂದರೆ ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಆಡಿಸ್ತೆ ಅಂದ್ರೆ ಯಾವಾಗಲೂ ನಮ್ಮೂರು ಬಡತನ ಇಲ್ಲ ಅಂತ ಒಂದು ಹಿಂದಿಲಿಂದ ಸಂಪ್ರದಾಯ ಐತಿ. ಅದಕ್ಕೆ ಇದು ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಚಾಲು ಮಾಡಿ ಹನುಮಂತವ್ರ ಗುಡಿ ಕಟ್ಬೇಕಂತ ಒಂದು ವಿಷಯ ಇಟ್ಕೊಂಡು ನಾವು ಅವತ್ತು ಚಾಲನೆ ಮಾಡಿದ್ವಿ. ಅದಕ್ಕೊಂದು ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕೈತಿ. ತಮ್ಮ ಸಹಕಾರದಿಂದ ಇದು ಎಲ್ಲ ನಡಿತೈತಿ. ಇನ್ನೂ ಒಂದು ವಿಷಯ, ದಯವಿಟ್ಟು ತಮ್ಮ ತಮ್ಮ ಮನೆಯಲ್ಲಿ ಎಲ್ಲರಿಗೂ ಬಂದು ನಾವು ಟಿಕೆಟ್ ಹಂಚಿದ್ವಿ. ಯಾರೂ ಅನ್ಯತೆ ಭಾವಿಸಲಿಲ್ಲ. ಯಾರು ಬಂದ್ರೂ ಇಲ್ಲ ನನಗೆ ಒಂದು ಕೊಡು ಎರಡು ಕೊಡು ಅಂತ ಕೇಳಿರಿ. ಅದಕ್ಕೆ ನಾವೆಲ್ಲರೂ ಆ ಮಾರುತೇಶ್ವರ ನಿಮ್ಮ ಮನೆಗೆ ಸದಾಕಾಲ ಆಶೀರ್ವಾದ ಇರಬೇಕಂತ ನನ್ನಲ್ಲಿ ಬೇಡಿಕೊಳ್ತೀನಿ. ಯಾಕಂದರೆ ಒಂದು ಮನಸ್ಥಿತಿ ಹೆಂಗಿರ್ತಂದ್ರೆ ಜನರು ತೋನೋ ಮನಸ್ಥಿತಿ ದೇವ್ರ ಆಶೀರ್ವಾದ ಇದ್ರೆ ತೊಗೊಂತಾರಂತೆ. ದೇವ್ರ ಆಶೀರ್ವಾದ ಇರಲಿಲ್ಲ ಅಂದ್ರೆ ಯಾರು ತೊಗೊಳಲ್ಲ. ಯಾಕಂದ್ರೆ ಆ ಮನಸ್ಥಿತಿಯಿಂದ ದೂರ ಇರ್ತಾರೆ. ದೇವರು ಅಷ್ಟು ಶಕ್ತಿ ಇರ್ತ, ಆ ಶಕ್ತಿಲಿಂದ ಯಾರು ಇತ್ತಪ್ಪ ಅಂದ್ರೆ ಆ ಮಾರುತೇಶ್ವರ ಶಕ್ತಿ ಅಷ್ಟು ಭಾಳ ಐತಿ. ಅದಕ್ಕೆ ಇವತ್ತು ಗೂಳಿ ಬಸವೇಶ್ವರ ಜಾತ್ರೆ ವಿಜೃಂಭಣೆಯಿಂದ ಮಾಡಿರಿ. ಅದಕ್ಕೆ ಮಾರುತೇಶ್ವರ ಕಟ್ಟಡನೂ ಅದೇ ರೀತಿ ವಿಜೃಂಭಣೆಯಿಂದ ಮಾಡೋಣಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಇದು ಇನ್ನ ಯಾರಾದರೂ ಪಟ್ಟಿ ಕೊಡೋರು ಇತ್ತಪ್ಪ ಅಂದ್ರೆ ದಯವಿಟ್ಟು ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೀನಿ. ಯಾರಾದರೂ ಕೊಡೋರು ಇತ್ತಪ್ಪ ಅಂದ್ರೆ ಈ ಮಾರುತೇಶ್ವರ ದೇಣಿ ಕೊಡೋರು ಇತ್ತಪ್ಪ ಅಂದ್ರೆ ದಯವಿಟ್ಟು ತಾವೆಲ್ಲರೂ ಕೊಡ್ರಿ ಅಂತ ವಿನಂತಿ ಮಾಡಿಕೊಳ್ತೀನಿ. ಸುಮಾರು 50 ಲಕ್ಷವಷ್ಟು ಖರ್ಚು ಬರ್ತದು. ಅದಕ್ಕೆ ಇಂಥವು ನಾಟಕ ಆಡಿಸೋದು ಮತ್ತು ಇದು ಪಟ್ಟಿ ಎತ್ತೋದು ಇದನ್ನೆಲ್ಲ ಮಾಡಾಕತ್ತೀವಿ. ತಮ್ಮೆಲ್ಲ ಸಹಕಾರ ಇರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಯಾಕಂದ್ರೆ ಇಲ್ಲೇ ಮಗ್ಲ ಕೊಳ್ಳೇಳ ಗ್ರಾಮ ಸಣ್ಣ ಗ್ರಾಮ ಇದ್ದರೂ ಅವರು ಒಂದು ಸುಮಾರು 40 ಲಕ್ಷ ಸುಮಾರು ಒಂದು ಗುಡಿ ಕಟ್ಸ್ಯಾರ. ಅದಕ್ಕೆ ನಮ್ಮೂರು ಇಷ್ಟು ದೊಡ್ಡದಿದ್ರು ನಾವು ಒಂದು 50 ಲಕ್ಷ ರೂಪಾಯಿ ಗುಡಿ ಕಟ್ಸೋದೇನು ದೊಡ್ಡ ಮಾತು ಅಲ್ಲ. ಈಗ ನಮ್ಮ ಸೇವಾಲಾಲ್ ಗುಡಿ ಇರ್ಬೋದು, ಮತ್ತು ನಮ್ಮ ಕೆಂಚಮ್ಮ ಗುಡಿ ಇರ್ಬೋದು, ಶರಣ ಬಸವೇಶ್ವರ ಇರ್ಬೋದು, ಗೂಳಿ ಬಸವೇಶ್ವರ ಇರ್ಬೋದು, ಎಲ್ಲ ಕಟ್ಬೇಕಾದ್ರೆ ತಮ್ಮೆಲ್ಲ ಸಹಕಾರದಿಂದ ಕಟ್ಟಿವಿ. ಅದಕ್ಕೆ ನಮ್ಮೂರಿಗೆ ಅಲಂಕಾರ ಇರ್ಬೇಕಾದ್ರೆ ಮಾರುತೇಶ್ವರ ದೇವಸ್ಥಾನ ಇರಬೇಕು, ತಮ್ಮ ಸಹಕಾರ ಇರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ. ನಿಮಗೆ ಪದೇ ಪದೇ ಯಾಕೆ ಹೇಳ್ತೀವಿ ಅಂದ್ರೆ ಊರಿಗೆ ಒಂದು ಅಲಂಕಾರ ಇರ್ಬೇಕಾದ್ರೆ ಮಾರುತೇಶ್ವರ ದೇವಸ್ಥಾನ ಇರ್ಬೇಕಂತ. ಅದಕ್ಕೆ ತಮ್ಮ ಸಹಕಾರ ಎಲ್ಲ ಇರುತ್ತಂತ ಹೇಳ್ತಾ ಇವತ್ತು ಗೂಳಿ ಬಸವೇಶ್ವರ ಜಾತ್ರೆ ವಿಜೃಂಭಣೆ ಆಗ್ಬೇಕಾದ್ರೆ ಎಲ್ಲ ಯುವಕರು, ಹಿರಿಯರು ಮತ್ತು ಎಲ್ಲ ಸೇವಾ ಸಂಸ್ಥೆ ಸಮಿತಿಯರು ಮತ್ತು ಊರಿನ ಹಿರಿಯರು, ಮಹಿಳೆಯರು ಎಲ್ಲರೂ ಒಂದು ಅಚ್ಚುಕಟ್ಟಾಗಿ ಮಾಡಿದ್ರಿ. ಅದೆಲ್ಲ ಗುಳಿ ಬಸವೇಶ್ವರ ತಮಗೆ ಆಶೀರ್ವಾದ ಇರಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಎಲ್ಲ ಗುಳಿ ಬಸವೇಶ್ವರ ಯುವಕ ಸಂಘಕ್ಕೂ ಮತ್ತು ಹಿರಿಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ, ಜೈ ಆಂಜನೇಯ.